ವೀಕ್ಷಕರೇ, ಇದು ಹಾವೇರಿ ಜಿಲ್ಲೆಯ ರಾಣೇಬೆನ್ನೂರು ತಾಲೂಕಿನ ಯತ್ತಿನಹಳ್ಳಿ ಗ್ರಾಮದಲ್ಲಿ ಕಾಣತಕ್ಕಂಥ ಇದು ಒಂದು ಸುಂದರ ನೋಟ, ಬಹಳ ಅದ್ಭುತವಾಗಿದೆ. ನಮ್ಮ ದೇಶದ ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ಆ ನವಿಲು ಇವತ್ತು ಯತ್ತಿನಹಳ್ಳಿ ಗ್ರಾಮದಲ್ಲಿ ಕಂಡು ಬಂದದ್ದು ಹೀಗೆ. ಅತ್ಯಂತ ಮನಮೋಹಕವಾದಂಥ ದೃಶ್ಯ ಅಂದರೆ ಇದು ತಪ್ಪಾಗಲಾರದು. ಇದು ಗ್ರಾಮದ ಬೀದಿಗಳಲ್ಲಿ ತನ್ನದೇ ಆದಂಥ ಒಂದು ಸ್ವತಂತ್ರ ರೀತಿಯಲ್ಲಿ ಸಂಚರಿಸುತ್ತದೆ, ಚಲಿಸುತ್ತದೆ. ಇದನ್ನು ನೋಡ್ತಾ ಇದ್ದೀವಿ. ಯಾವುದೇ ಒಂದು ಭಯದ ವಾತಾವರಣ ಇದಕ್ಕಿಲ್ಲ. ಅಲ್ಲಲ್ಲಿ ಇರ್ತಕ್ಕಂಥ ಕಾಳು ಕಡಿಗಳನ್ನು ತಿಂದು ಇದು ನಿರ್ಭಯವಾಗಿ ಗ್ರಾಮದಲ್ಲಿ ಅಡ್ಡಾಡ್ತಾ ಇರುತ್ತದೆ. ಇದು ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ನವಿಲಿನ ಇದು ಒಂದು ದೃಶ್ಯ ನಿಮ್ಮ ಮುಂದೆ. ಈ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ತಪ್ಪದೇ ಶೇರ್ ಮಾಡಿ. ಧನ್ಯವಾದಗಳು.